ಏಕಲವ್ಯ ವಾಕನ ಶುರು ಮಾಡಿ ಏಳನೇ ದಿನ ಇವತ್ತಿಗೆ. ನೋಡಿ ಎಷ್ಟರ ಮಟ್ಟಿಗೆ ಆತನ ಒಂದು ಪರ್ಫೆಕ್ಷನಿಸ್ಟ್ ಅಂತಾರಲ್ಲ, ಸೊ ಒಂದು ಜನರಿಗೆ ಮತ್ತೆ ಅಧಿಕಾರಿಗಳಿಗೆ, ಸಿಬ್ಬಂದಿ ವರ್ಗದವರಿಗೂ ಕೂಡ ಏಕಲವ್ಯನ ಮೇಲೆ ನಂಬಿಕೆ ಬಂದಿದೆ. ಎಸ್ ಹೌದು, ಏಕಲವ್ಯ ಈ ವರ್ಷ ದಸರಾದಲ್ಲಿ ತುಂಬಾ ಚೆನ್ನಾಗಿ ಯಶಸ್ವಿಯಾಗಿ ಭಾಗಿಯಾಗ್ತಿದ್ದಾನೆ, ಭಾಗಿಯಾಗುತ್ತಾನೆ ಅಂತ ಎಲ್ರಿಗೂ ಕೂಡ ನಂಬಿಕೆ ಬಂದಿದೆ. ಅಲ್ಲದೆ ಈತನ ಒಂದು ಗಜ ಗಾಂಭೀರ್ಯ ನಡೆಯನ್ನ ನೋಡಿ ಅಧಿಕಾರಿಗಳೇ ಆಶ್ಚರ್ಯಪಟ್ಟಿದ್ದಾರೆ. ಏನೊಂದು ಹತ್ತು ವರ್ಷಗಳಿಂದ ದಸರಾದಲ್ಲಿ ಭಾಗಿಯಾಗ್ತಿರುವ ರೀತಿ, ಆತನ ಒಂದು ಬಿಹೇವ್ ಇದೆ ಮತ್ತೆ ಬಿಹೇವಿಯರ್ ಚೇಂಜಸ್ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾನೇ ಗಜ ಗಾಂಭೀರ್ಯ ಕಾನ್ಫಿಡೆಂಟ್ ಇಂದ ವಾಕನ ಮಾಡ್ತಾನೆ ಏಕಲವ್ಯ ಅಂತ ಅಧಿಕಾರಿಗಳು ಆಶ್ಚರ್ಯಪಟ್ಟಿದ್ದಾರೆ ಮತ್ತೆ ಆ ಶ್ಲಾಘನೀಯವಾಗಿದ್ದಾರೆ, ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಮೊದಲಿಗೆ ಅವರ ಒಂದು ಮಾವುತ ಸೃಜನ್ ಅಂತ, ಸೊ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು, ಮತ್ತೆ ಕಾವಡಿಗೂ ಕೂಡ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅಷ್ಟು ಚೆನ್ನಾಗಿ ಟ್ರೈನ್ ಮಾಡಿದ್ದಾರೆ. ಸೊ ಇದೇ for the first time Ekalavya ಆನೆ ಒಂದು ದೊಡ್ಡದಾದಂತ ಊರನ್ನ ನೋಡಿದ್ದು, ಅಷ್ಟು ಟ್ರಾಫಿಕ್ ಆಗಿರ್ಬೋದು, ಸುತ್ತಮುತ್ತ ಜನರು. ಸೊ ಇಷ್ಟು ವರ್ಷಗಳ ಕಾಲ ಆ ಮತ್ತಿಗೋಡು ಕ್ಯಾಂಪ್ ನಲ್ಲಿದ್ದ ಎರಡು ವರ್ಷದಿಂದ, ಅದಕ್ಕೂ ಮುಂಚೆ ಕಾಡಾನೆಯಾಗಿದ್ದ, ಸುಮಾರು ಎರಡು ವರ್ಷದಲ್ಲಿ ಆತನ ಕಂಪ್ಲೀಟ್ ಆಗಿ ಪಳಗಿಸಿ ದಸರಾಗೆ ಕರ್ಕೊಂಡ್ಬರುವುದು ಅಂದ್ರೆ ಸಾಮಾನ್ಯದ ಮಾತಲ್ಲ. ನಿಜಕ್ಕೂ ಕೂಡ ಒಂದು ಡಬಲ್ ಗುಂಡಿಗೆ ಅಂತಾರಲ್ಲ, ಅದು ಬೇಕಾಗುತ್ತೆ. ಸಾಮಾನ್ಯವಾಗಿ ಆನೆಗಳು ಮನುಷ್ಯರನ್ನ ನೋಡೋದಾಗಿರ್ಬೋದು, ಮತ್ತೆ ಏನಾದ್ರು ಸೌಂಡ್ ಗಳಾದ್ರೆ, ಮತ್ತೆ ಹಾರನ್ ಸೌಂಡ್ ಅಂದ್ರೆ ವೆಹಿಕಲ್ ಸೌಂಡ್ ಆದ್ರೆ ತುಂಬಾ ಗಾಬರಿ ಪಟ್ಬಿಡ್ತವೆ. ಸೊ ಅದಕ್ಕೋಸ್ಕರ ಟ್ರೈನಿಂಗ್ ಅವಶ್ಯಕತೆ ಇರುತ್ತೆ. ಅದನ್ನೆಲ್ಲದನ್ನ ಮೀರಿ ಇದೀಗ ನೋಡಿ ಏಕಲವ್ಯ ಯಾವ ರೀತಿ ಆರಾಮಾಗಿ ವಾಕಿಂಗ್ ಅನ್ನ ಮಾಡ್ಕೊಂಡ್ ಬರ್ತಿದ್ದಾನೆ ಅಂದ್ರೆ ನಿಜಕ್ಕೂ ಕೂಡ ಬಹಳಷ್ಟು ಖುಷಿ ಆಗುತ್ತೆ. ಅಲ್ಲಿರುವಂತ ಜನರು, Mysuru ಇನ ಜನತೆಗಂತೂ ಬಹಳಷ್ಟು ಹೊಸ ಆನೆಯನ್ನ ನೋಡಿ ತುಂಬಾನೇ ಖುಷಿ ಆಗ್ಬಿಡುತ್ತೆ. ತುಂಬಾ ಜನರಿಗೆ ಅಂದ್ರೆ ಏಕಲವ್ಯ ಅಂತ ಆನೆ ಹೆಸರು ಗೊತ್ತಿರೋದಿಲ್ಲ, ಆದ್ರೆ ಆನೆ ತುಂಬಾ ಚೆನ್ನಾಗಿ ವಾಕ್ ಮಾಡ್ತಾ ಇದೆಯಲ್ಲ, ಸೊ ಮುಂದಾಳತ್ವ ತಗೊಂಡಿದೆ. ನೋಡ್ತಾ ಇರ್ಬೋದು, ಒಂದು ಲೈನ್ ನ ಮುಂದಾಳತ್ವ ತಗೊಂಡಿರುವುದು ಏಕಲವ್ಯ ಆನೆ. ಸೊ ಇವತ್ತು ಏಳನೇ ದಿನ ತುಂಬಾ ಚೆನ್ನಾಗಿ ದಸರಾದಲ್ಲಿ ಭಾಗಿಯಾಗೋದು ಗ್ಯಾರಂಟಿ ನಮ್ಮ ಒಂದು ಏಕಲವ್ಯ ಆನೆ. ಫ್ಯೂಚರ್ ಯುವ ನಾಯಕ, ಭರವಸೆಯ ನಾಯಕ ಅಂತೆಲ್ಲ ಹೆಸರನ್ನ ತಗೊಂಡಿದ್ದಾನೆ ಇದೀಗ ಏಕಲವ್ಯ. ಅಧಿಕಾರಿಗಳಂತೂ ಫುಲ್ ಖುಷಿಯಾಗಿದ್ದಾರೆ, ಮೆಚ್ಚುಗೆಯ ಮಾತನ್ನ ಏಕಲವ್ಯನಿಗೆ ತಿಳಿಸ್ತಾ ಇದ್ದಾರೆ. ಇದಕ್ಕಿಂತ ಖುಷಿ ಮಾವುತರಿಗೆ ಮತ್ತೆ ಸಿಬ್ಬಂದಿ ವರ್ಗದವರಿಗೆ ಇನ್ನೇನ್ ಬೇಕು ಅಲ್ವಾ? ನಿಮ್ಗೂ ಕೂಡ ಇಷ್ಟನಾ?